Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವು ಕಳೆದ ಕೆಲವು ಸಂಚಿಕೆಯಿಂದ ಜಯಂತಿಯವರ ಜೀವನ ಯಾನದಲ್ಲಿ ಹೋಗ್ತಾ ಇದ್ದೀವಿ. ಈ ಸಂಚಿಕೆಯಲ್ಲಿ ಜಯಂತಿಯವರ ಕುರಿತು ಕೆಲವು ವಿಶಿಷ್ಟವಾದ ಘಟನೆಗಳನ್ನು, ಕುತೂಹಲಕಾರಿಯಾದ ಸಂಗತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ನಾನು. ಜಯಂತಿ ಕನ್ನಡದಲ್ಲಿ ಒಂಥರ ವರ್ಸಟೈಲ್ ಅಂತ ಕರೆಯಬಹುದಾದ ಆ್ಯಕ್ಟ್ರೆಸ್. ಅವರು ಎಷ್ಟು ಮಾದರಿಯ ಪಾತ್ರಗಳನ್ನು ಮಾಡಿದರು ಅಂದರೆ ಬಹುಶಃ ಆ ಥರದ ಎಷ್ಟೋ ಪಾತ್ರಗಳನ್ನು ಮಾಡಿದ ಮೊದಲಿಗರು ಅವರೇನೆ. ನಮ್ಮಲ್ಲಿ ತಾಯಿಯ ಪಾತ್ರಕ್ಕೆ ಜಯಂತಿ ಹೇಗೆ ಸೂಟ್ ಆಗ್ತಾರೋ ಬಜಾರಿ ಪಾತ್ರಕ್ಕೂ ಜಯಂತಿ ಹೇಗೆ ಸೂಟ್ ಆಗ್ತಾರೆ. ಬಹಳ ವಿಧೇಯವಾದ ಸೊಸೆಯ ಪಾತ್ರಕ್ಕೆ ಸೂಟ್ ಆಗುವ ಹಾಗೆ ಮನೆ ಒಡೆಯುವ ಸೊಸೆಯ ಪಾತ್ರವನ್ನು ಕೂಡ ಅವ್ರು ಮಾಡಿದ್ದಾರೆ. ಇಂತಹ ಕಲಾವಿದ ಬಹಳ ಅಪರೂಪ ನಮಗೆ ಸಿಕ್ಕೋದು. ನಾನು ಕಳೆದ ಸಂಚಿಕೆಯಲ್ಲೇ ಹೇಳಿದ್ದೆ, ಸ್ವಿಮ್ಮಿಂಗ್ ಸೂಟ್ ಹಾಕಿದ ಮೊದಲ ಕನ್ನಡದ ನಾಯಕಿ ಜಯಂತಿನೇ ಅಂತೇಳಿ. ಮಿಸ್ ಲೀಲಾವತಿ ಸಿನಿಮಾದಿಂದ ಅದು ಶುರುವಾಯಿತು. ಬೆಟ್ಟದ ಹುಲಿ ಸರಿಸುಮಾರು ಅದೇ ಸಮಯಕ್ಕೆ ಬಂದಂತಹ ಸಿನಿಮಾ. ಸ್ವಿಮ್ಮಿಂಗ್ ಸೂಟ್ ಹಾಕೋದಕ್ಕೆ ಕಷ್ಟ ಇಲ್ಲ, ಆದರೆ ಎಲ್ಲಿ ಶೂಟ್ ಮಾಡ್ತೀರಾ ಅಂತೇಳಿ ಬೆಟ್ಟದ ಹುಲಿ ಸಂದರ್ಭದಲ್ಲಿ ಎ ವಿ ಶೇಷಗಿರಿಯರನ್ನು ಜಯಂತಿ ಕೇಳಿದ್ರಂತೆ. ಅವರು ಆ ಸ್ಟುಡಿಯೋದ ಒಂದು ಕೊನೆಯ ಕೊಳದಲ್ಲಿ ಪ್ರತಿದಿನ, ಇಲ್ಲಿ ನಾರ್ಮಲಿ ಸ್ಟುಡಿಯೋದಲ್ಲಿರೋ ಕೊಳಗಳು ಹೆಂಗಿರುತ್ತೆ ನಿಮಗೆ ಗೊತ್ತಿರುತ್ತೆ, ಅದು ಆ ಕಾಲದಲ್ಲಿ. ಕೊನೆಗೆ ಜಯಂತಿ ಆಯಿತು ಅಂತ ಹೇಳಿ ಶೂಟಿಂಗ್ ಗೀಟಿಂಗ್ ಎಲ್ಲ ಆಯ್ತಂತೆ. ಆಮೇಲೆ ಜಯಂತಿಗೆ ಅದು ಏನೋ ವಾಸನೆ, ನೀರು ಅದೆಲ್ಲ ಆದಮೇಲೆ ಕೊನೆಗೆ ಬಂದು ಡೈರೆಕ್ಟ್ರನ್ನ ಬಿಟ್ಟು ಅಲ್ಲಿಯ ಸೆಟ್ ಬಾಯ್ಗಳನ್ನು ಕೇಳಿದ್ರಂತೆ, ಈ ನೀರು ಎಲ್ಲಿಂದ ಬರುತ್ತೆ ಅಂತ. ಅವರು ಮದ್ರಾಸಲ್ಲಿರೋ ಡ್ರೈನೇಜ್ ವಾಟ್ರೆಲ್ಲ ಇಲ್ಲೇ ಬರೋದು, ಅದನ್ನ ಪ್ಯೂರಿಫೈ ಮಾಡಿ ಹಾಕ್ತಾರೆ ಅಂತಂದ್ರಂತೆ. ಜಯಂತಿ 3 ದಿನ ಊಟ ಸೇರಲಿಲ್ಲ, ಆ ಥರದ್ರಲ್ಲಿ ನಾನು ಶೂಟಿಂಗ್ ಮಾಡಿದ್ದೀನಿ ಅಂತ ಹೇಳಿ. ಆದರೆ ಈ ಘಟನೆಯಿಂದ ಅವ್ರು ಮತ್ತೆ ಸ್ವಿಮ್ಮಿಂಗ್ ಸೂಟ್ ಹಾಕೋದಾಗಲಿ ಏನನ್ನೂ ಬಿಡಲಿಲ್ಲ, ಬೋಲ್ಡ್ ಪಾತ್ರಗಳನ್ನು ಮಾಡೋದು ಕೂಡ ಬಿಡಲಿಲ್ಲ. ಜೇಡರ ಬಲೆ ಸಿನಿಮಾ ಕನ್ನಡದ ಮೊದಲ ಬಾಂಡ್ ಸಿನಿಮಾ, ಮೊದಲ ಬಾಂಡ್ ಗರ್ಲ್ ಆದವರು ಜಯಂತಿ. ಜಯಂತಿ ಸಾಹಸಮಯ ಪಾತ್ರಗಳನ್ನು ಕೂಡ ಮಾಡಬಲ್ಲರು ಮತ್ತು ಬಹಳ ಚುರುಕಿನ ಪಾತ್ರಗಳನ್ನು ಮಾಡೋರು. ಬಾಂಡ್ ಗರ್ಲ್ ಅಂತಂದರೆ ನಿಮಗೆ ಇಂಗ್ಲೀಷ್ ಚಿತ್ರಗಳನ್ನು ನೋಡೋರು ಒಂದು ಕಲ್ಪನೆ ಇದೆ, ಅದನ್ನು ಇಂಡಿಯನೈಸ್ ಮಾಡಿದ್ರು ಜಯಂತಿ ಅವರು. ಬಾಂಡು ದೊರೆ ಭಗವಾನ್ ಅವರು ಜೇಡರ ಬಲೆ ಮಾಡೋಕ್ಕೆ ಮುಂಚೆ ಅವ್ರನ್ನ ಕೇಳಿದ್ರಂತೆ, ಈ ಥರದ್ದು ಪಾತ್ರ ಇದೆ ಮಾಡ್ತೀರಾ ಅಂಥೇಳಿ. ಸರಿ, ಜಯಂತಿ ಒಂದು 3-4 ಬಾಂಡ್ ಸಿನಿಮಾ ನೋಡ್ಬಿಟ್ಟು ಅಲ್ಲಿ ಏನು ಹೀರೋಯಿನ್ಗಳಿಗೆ ಆ್ಯಕ್ಟಿಂಗೇ ಇಲ್ಲ, ಎಲ್ಲ ಬಾಂಡೇ ಎಲ್ಲ ಮಾಡೋದು, ಅವನ ಹಿಂದೆ ಜೊತೆ ಕುಣಿಯೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಭಗವಾನ್ಗೆ ಹೇಳಿದ್ರಂತವ್ರು, ಈ ಥರ ಬರೀ ಕುಣಿಯೋ ಪಾತ್ರ ಆದರೆ ಬೇಡ ನನಗೆ, ಅದಕ್ಕೊಂದು ಕ್ಯಾರೆಕ್ಟ್ರ್ ಮಾಡಿ ಅಂಥೇಳಿ.
ಭಗವಾನ್ ಹೇಳಿದ್ರಂತೆ, ಇಲ್ಲ ಇಲ್ಲ, ನಾವು ಆ ಥರ ನಕಲು ಮಾಡಲ್ಲ, ನಾವು ಇಲ್ಲಿ ಥರನೇ ಮಾಡ್ತೀವಿ ಅಂತ. ಆ ಥರದಲ್ಲಿ ಅವರು ಜೇಡರ ಮರಿಯಲ್ಲಿ ಕನ್ನಡದ ಬಾಂಡ್ ಗರ್ಲ್ ಹೇಗಿರ್ಬೋದು ಅಂತ ತೋರಿಸ್ಕೊಟ್ರು. ನನಗೊಂದು ಸಲ ಜಯಂತಿಯ ಮಾತು ಹೇಳಿದ್ದಿದೆ, ಅಷ್ಟು ಎಫರ್ಟ್ ಹಾಕಿದೆ ನಾನು, ಅಷ್ಟೆಲ್ಲ ಸಿನಿಮಾಗಳನ್ನು ನೋಡಿ ಹೀಗೇ ಇರಬೇಕು ಬಾಂಡ್ ಗರ್ಲ್ ಅಂತಂದೆ. ಮುಂದಿನ ಬಾಂಡ್ ಗರ್ಲ್ ನನಗೆ ಕೊಡಲೇ ಇಲ್ಲ ಅವರು, ಮುಂದೆ ಬಾಂಡ್ ಸಿನಿಮಾಗಳು ಬಂದರೆ ನಾನು ಬಳಸ್ಕೊಳ್ಳೇ ಇಲ್ಲ ಅವರು ಅಂತೇಳಿ. ಅದಕ್ಕೇನೋ ಒಂದು ಕಾರಣ ಇರ್ಬೋದು, ಆದರೆ ಒಂದು 3-4 ಬಾಂಡ್ ಸಿನಿಮಾಗಳು ಜಯಂತಿಗೆ ಸಿಕ್ಕಿದರೆ ಬಹಳ ಚೆನ್ನಾಗಿತ್ತು ಅಂತ ಹೇಳಿ. ಆಮೇಲೆ ಇನ್ನೊಂದು ಥರ ಶೇಡು ಪಾತ್ರ ನಂಗೆ ನೆನಪಾಗೋದು ಲಗ್ನ ಪತ್ರಿಕೆ ಸಿನಿಮಾದಲ್ಲಿ. ಇದರಲ್ಲಿ ಗೊತ್ತಿದೆ, ರಾಜ್ಕುಮಾರ್ ರಘು ಪಾತ್ರ ಮಾಡಿದ್ರು, ಬಹಳ ಅಖಂಡ ಬ್ರಹ್ಮಚಾರಿ, ಅವರನ್ನ ಬ್ರಹ್ಮಚರ್ಯವನ್ನು ಸಡಿಲಗೊಳಿಸುವ ಬಜಾರಿ ಸೀತೆಯ ಪಾತ್ರವನ್ನು ಜಯಂತಿ ಮಾಡಿದ್ರು. ಅದೆಷ್ಟು ಚೆನ್ನಾಗಿ ಮಾಡಿದ್ರು ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅದು ಆ ಸಿನಿಮಾ ನೋಡಿದವ್ರಿಗೆಲ್ಲ. ಜಯಂತಿಗೆ ಇದು ಬಹಳ ದೊಡ್ಡ ಶಕ್ತಿ ಏನು ಅಂತಂದರೆ ಅವರ ಫೇಶಿಯಲ್ ಎಕ್ಸ್ಪ್ರೆಷನ್ಸ್. ಬಹುಶಃ ಅದನ್ನು ನಾನು ತುಂಬ ಕಡೆ ಹೇಳಿದ್ದೀನಿ ಮತ್ತು ಜಯಂತಿಯವರು ಕೂಡ ಈ ಮಾತನ್ನು ತುಂಬ ಸಲ ಹೇಳಿದ್ದೆ. ಬಾಳು ಬೆಳಗಿತು ಸಿನಿಮಾದಲ್ಲಿ ಒಂದು ಹಾಡಿದೆ, ಕಮಲದ ಹೂವಿಂದ ಅಂತ ಹೇಳಿ. ಈ ಹಾಡಿಗೆ ಜಯಂತಿ ಎಷ್ಟು ಅದ್ಭುತವಾದ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ ಅಂತಂದರೆ that is ultimate. ಬಹುಶಃ ಈ ಥರದ ಎಕ್ಸ್ಪ್ರೆಷನನ್ನು ಜಯಂತಿ ಒಬ್ಬರೇ ಕೊಡೋದಕ್ಕೆ ಸಾಧ್ಯ. ಈ ಬಜಾರಿ ಪಾತ್ರಗಳನ್ನು ಅವ್ರ ಮುಂದೆ ರೌಡಿ ರಂಗಣ್ಣದಲ್ಲಿ ಮಾಡಿದ್ರು, ಚೂರಿ ಚಿಕ್ಕಣ್ಣದಲ್ಲಿ ಮಾಡಿದ್ರು, ಬಲೆ ಬಸವದಲ್ಲಿ ಮಾಡಿದ್ರು, ಕ್ರಾಂತಿವೀರದಲ್ಲಿ ಕತ್ತಿ ಗಿತ್ತಿ ಎಲ್ಲ ಹಿಡ್ಕೊಂಡು ಫೈಟಿಂಗ್ ಮಾಡಿದ್ರು. ವಜ್ರ ಜಲಪಾತ ಅಂತೂ ಬಹಳ ಅವರ ಸಾಹಸದ ಪಾತ್ರಗಳಿಗೆ ಬಹಳ ಅದ್ಭುತವಾದಂಥ ಹೆಸರು. ನಾನು ಸಿದ್ಧಲಿಂಗಯ್ಯನವರ ಬಾಳು ಬೆಳಗಿತು ಬಗ್ಗೆ ಮಾತಾಡ್ತಾ ಇದ್ದೆ. ಬಾಳು ಬೆಳಗಿತುನಲ್ಲಿ ಒಂದು ಬಹಳ ವಿಶಿಷ್ಟವಾದ ಪಾತ್ರ ಜಯಂತಿಯವರದ್ದು. ರಾಜ್ಕುಮಾರ್ ಭಾರತಿ ಇದರಲ್ಲಿ ಇದ್ದಾರೆ, ಇನ್ನೊಂದು ಪಾತ್ರದಲ್ಲಿ ಜಯಂತಿ ಇದ್ದಾರೆ. ಇದರಲ್ಲಿ ರಾಜ್ಕುಮಾರ್ ಡಬಲ್ ಆ್ಯಕ್ಷನ್. ಮೊದಲ ಸಾಹುಕಾರನಾದಂತಹ ಜಯಂತಿ ಗಂಡ ರಾಜ್ಕುಮಾರು ಜೈಲಲ್ಲಿದ್ದಾರೆ. ಅವರ ಪಾತ್ರವನ್ನು ಈ ಬಡವ ಅವರ ಮನೆಯ ಆಳು ಮಾಡ್ತಾ ಇದ್ದಾರೆ. ಇಲ್ಲಿ ಮಾನಸಿಕ ರೋಗಿ ಪಾತ್ರವನ್ನು ಜಯಂತಿ ಮಾಡಬೇಕು. ಎಷ್ಟು ಅದ್ಭುತವಾಗಿ ಆ ಪಾತ್ರವನ್ನು ಮಾಡಿದ್ದಾರೆ ಅವರು ಅಂತಂದರೆ, ಆ ನೆನಪುಗಳು, ಆ ತಳಮಳ, ಆ ಆತಂಕ ಎಲ್ಲ ಬಾಳ ಬೆಳಗಿತು ಒಂದು ಥರದಲ್ಲಿ ಅವರ ಶಕ್ತಿಯನ್ನು ಹೇಳ್ತಕ್ಕಂತಹ ಪಾತ್ರ. ಪುಟ್ಟಣ್ಣ ಕಣಗಾಲ್ ಅವರ ಜೊತೆಗೆ ನಾನು ಸಾವಿರ ಮೆಟ್ಲು ಬಗ್ಗೆ ಹೇಗೆ ಹೇಳಿದೆ, ಸಾವಿರ ಮೆಟ್ಲಲ್ಲಿ ಕೂಡ ಈ ಥರದೊಂದು ಬಜಾರಿ ಪಾತ್ರನೇ. ಎಡಕಲ್ಲು ಗುಡ್ಡದ ಬಗ್ಗೆ ನಾವು ಕಳೆದ ಸಲ ಮಾತಾಡಿದ್ವಿ. ಎಡಕಲ್ಲು ಗುಡ್ಡ ಕೂಡ ಈ ಥರದ ಸಾಲಿಗೆ ಸೇರ್ತಕ್ಕಂತಹ ಸಿನಿಮಾ. ಅವರು ಗಂಡ ತನ್ನ ಲೈಂಗಿಕ ಶಕ್ತಿಯನ್ನು ಕಳ್ಕೊಂಡಿದ್ದಾನೆ ಅಂತ ಗೊತ್ತಾದ ಕೂಡಲೇ ಅವಳು ಚಡಪಡಿಸೋ ವಿರಹ ನೂರು ನೂರು ತರಹ ಅಂತ ಒಂದು ಹಾಡಿದೆ. ಎಷ್ಟು ಅದ್ಭುತವಾಗಿ ಜಯಂತಿ ಅದರ ಎಕ್ಸ್ಪ್ರೆಷನ್ಸನ್ನು ಕೊಟ್ಟಿದ್ದಾರೆ ಅಂತಂದರೆ, ಬಹುಶಃ ಅದು ಜಯಂತಿ ಮಾತ್ರ ಮಾಡಬಹುದಾದಂತಹ ಪಾತ್ರ ಅದು. ಆ ಸಿನಿಮಾ ಬಗ್ಗೆ ನಾನು ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ದೀನಿ. ಕಲ್ಯಾಣಿ ಅಂತ ಒಂದು ಸಿನಿಮಾ, ಇದರಲ್ಲಿ ಅವರು ಮಕ್ಕಳಿಗಾಗಿ ಹಂಬಲಿಸುವ, ಮಕ್ಕಳಿಲ್ಲದ, ಅದು ಆಮೇಲೆ ಮುಂದೆ ಆ ಕತೆ ಬೇರೆ ಬೇರೆ ತಿರುವುಗಳನ್ನು ಪಡ್ಕೊಳ್ಳುತ್ತೆ. ಇದರಲ್ಲಿ ವೀಣಾ ನಿನಗೇಕೋ ಈ ಕಂಪನ ಅಂತ ಒಂದು ಹಾಡಿದೆ. ಇದು ಬಹುಶಃ ಜಯಂತಿಯವರ ಹಾಡುಗಳ ಬಗ್ಗೆ ನಂಗೆ ಬಹಳ ಪ್ರಿಯವಾದಂಥ ಹಾಡಿದು. ಆಮೇಲೆ ಜಯಂತಿ ದೆವ್ವವಾಗಿರುವ ಹಾಡು ಬಹಳ ಜನಕ್ಕೆ ಗೊತ್ತಿದೆ. ಜನ್ಮ ಜನ್ಮದ ಅನುಬಂಧದಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಅನ್ನೋ ಹಾಡು. ಈ ಪಾತ್ರದ ಬಗ್ಗೆ ಕೂಡ shankarnag ಅವ್ರ ಜೊತೆಗೆ ಮೊದಲು ಹೇಳಿದಾಗ ಜಯಂತಿ ಭಾಳ ಹಿಂಜರಿದಿದ್ರಂತೆ. ಅಂದರೆ ನಾನು ನಿಮ್ಮ ಸಿನಿಮಾ ಅಂದರೆ ಏನೋ ಬೇರೆ ಥರ ಅಂದ್ಕೊಂಡಿದ್ದೆ, ಇದು ಎಲ್ಲ ಬಹಳ ಯೂಶ್ವಲ್ ಪ್ಯಾಟ್ರನ್ನಲ್ಲೇ ಇದೆಯಲ್ಲ ಇದು, ಅವಳ ಮೇಲೆ ಅತ್ಯಾಚಾರ ಆಗುತ್ತೆ, ಆಮೇಲೆ ಅವಳು ಎರಡನೇ ಜನ್ಮದ ಗಂಡ ಇದು ಏನು ಈ ಥರದ ಕತೆ ಅಂಥೇಳಿ shankarnag ಅವರು ಎಕ್ಸ್ಪ್ಲೇನ್ ಮಾಡಿದ್ರಂತೆ. ಇಲ್ಲ, ನಾನು ತುಂಬ ಚಾಲೆಂಜ್ ಮಾಡಬೇಕು ಅಂತ ಹೊರಟಿದ್ದೀನಿ ಅಮ್ಮ ಈ ಸಿನಿಮಾ ಮೂಲಕ ಅಂಥೇಳಿ ತುಂಬ ಅದ್ಭುತವಾಗಿ ಈ ಪಾತ್ರವನ್ನು ಮಾಡಿದ್ರು. ಒಂದು ಎರಡು ತುಂಬ ಗರ್ಭಿಣಿ ಅತ್ಯಾಚಾರಕ್ಕೆ ಒಳಗಾಗುವ ಒಂದು ಸನ್ನಿವೇಶ ಇದೆ, ಅದನ್ನು ತುಂಬ ಚೆನ್ನಾಗಿ ಜಯಂತಿ ಮಾಡಿದ್ದಾರೆ ಆ ಕ್ಯಾರೆಕ್ಟರನ್ನು. ಎರಡನೇದು, ತನ್ನ ಮಗನ ವಯಸ್ಸಿನ ಗಂಡ ಎರಡನೇ ಜನ್ಮದಲ್ಲಿ ತನ್ನ ಎದುರಿಗೆ ಬರ್ತಾನೆ. ಇದಕ್ಕೆ ಅವರು ಪ್ರತಿಕ್ರಿಯಿಸೋ ಕ್ರಮ ಇದೆಯಲ್ಲ, ಅದು ಬಹಳ ಅದ್ಭುತ. ಅದು ಜಯಂತಿ ಮಾತ್ರ ಮಾಡಬಹುದಾದಂಥ ಅದ್ಭುತ ಪಾತ್ರಗಳಲ್ಲೊಂದು. ಆಮೇಲೆ ಕೆಲವು ಸಲ ರಿಮೇಕ್ ಆಗುತ್ತೆ, ಒರಿಜಿನಲಲ್ಲಿ ಬಹಳ ದೊಡ್ಡ ಆ್ಯಕ್ಟ್ರೆಸ್ ಪಾತ್ರ ಮಾಡಿಬಿಟ್ಟಿರ್ತಾರೆ. ಆ ಪಾತ್ರವನ್ನು ಸಾಮಾನ್ಯಕ್ಕೆ ನಮ್ಮಲ್ಲಂತೂ ಈಗ ಸಿನಿಮಾಗಳಲ್ಲಿ ರಿಮೇಕ್ ಆದಾಗ ಮಾನಿಟ್ರ್ ಇಟ್ಕೊಂಡು ಅಲ್ಲಿ ಹೆಂಗೆ ಮಾಡಿದಾರೋ ನೀವು ಹಾಗೆ ಮಾಡಿ ಅಂತ ಹೇಳೋದಿರುತ್ತೆ. ಜಯಂತಿಗೆ ರಿಮೇಕ್ ಆದಾಗ ಆ ಮೂಲ ಸಿನಿಮಾವನ್ನು ನೋಡಿ ಅದನ್ನು ಬ್ರೇಕ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಮೂಲ ಆ್ಯಕ್ಟ್ರೆಸ್ ಮಾಡಿದ ಕ್ರಮವನ್ನು ಬಿಟ್ಟು ಮಾಡೋರು. ಅವರೇ ಒಂದು ಎಕ್ಸಾಂಪಲನ್ನು ಯಾವಾಗಲೂ ಹೇಳೋರು. ಒಂದು ಮೇರೆ ಅಪ್ನೆ ಅಂತ ಒಂದು ಸಿನಿಮಾ, ಇದು ಮೀನಾ ಕುಮಾರಿ ಅದ್ಭುತವಾಗಿ ಅಭಿನಯಿಸಿದಂಥ ಸಿನಿಮಾ. ಮೀನಾ ಕುಮಾರಿಯ ಬೆಸ್ಟ್ ಮೂವಿಗಳಲ್ಲಿ ಇದು ಕೂಡ ಒಂದು. ಇದು ಕನ್ನಡದಲ್ಲಿ ಬೆಂಕಿ ಬಿರುಗಾಳಿ ಅಂತ ಬಂತು. ಈ ಪಾತ್ರವನ್ನು ಮೀನಾಕುಮಾರಿ ಮಾಡಿದಂಥ ಪಾತ್ರವನ್ನು ಜಯಂತಿ ಮಾಡಬೇಕಾಗಿ ಬಂತು. ಅವಾಗ ಅವರು ಜಯಂತಿ ಮೀನಾಕುಮಾರಿಯ ಎಲ್ಲವನ್ನ, ಅವರ ಪಾತ್ರದ ಸ್ವರೂಪವನ್ನೆಲ್ಲ ಬಿಟ್ಬಿಟ್ಟು ಬೇರೆ ಥರದಲ್ಲಿ ಅಭಿನಯಿಸಿದ್ರು. ನೀವು ಎರಡು ಸಿನಿಮಾ ಇಟ್ಕೊಂಡು ನೋಡಿದ್ರೆ ಜಯಂತಿ ಯಾಕೆ ಬಹಳ ಮುಖ್ಯ ಅಂತ ಗೊತ್ತಾಗ್ತಾರೆ. ಇನ್ನೊಂದು ಎಕ್ಸಾಂಪಲ್ಲು ಇತೇಫರ್ ಅಂತ ಒಂದು ಸಿನಿಮಾ, ಇದು ಮುಖವಾಡ ಅಂತ ಕನ್ನಡದಲ್ಲಿ ಬಂತು. ಇದು ಕೂಡ ಮೂಲಕ್ಕಿಂತ ಭಿನ್ನವಾಗಿ ಜಯಂತಿ ಅಭಿನಯಿಸೋದಕ್ಕೆ ಪ್ರಯತ್ನ ಪಟ್ಟಂತಹ ಸಿನಿಮಾ. MR Vittal ಅವರ ಪ್ರೇಮಮಯಿ ಸಿನಿಮಾ ಬಗ್ಗೆ ನಾನು ಕಳೆದ ಸಲ ಹೇಳಿದ್ದೀನಿ. ಅದು ಈ ಸಾಲಿಗೆ ಸೇರ್ತಕ್ಕಂಥ ಸಿನಿಮಾ. ಯಾಕೆ ಅಂತಂದರೆ ಇದರಲ್ಲಿ ಮುರಿಯದ ಮನೆಯಲ್ಲಿ ಜಯಂತಿ ಹೇಗಿದ್ರು ಅಥವಾ ಚಂದ ಜೇನುದ ಗೂಡಿನಲ್ಲಿ ಹೇಗಿದ್ರು ಅದಕ್ಕಿಂತ ಬಹಳ ಭಿನ್ನವಾಗಿ ಮನೆ ಮುರಿಯುವಂಥ ಸೊಸೆಯಾಗಿ ಜಯಂತಿ ಈ ಸಿನಿಮಾದಲ್ಲಿ ಬರ್ತಾರೆ. ಅದು Rajkumar ಜೋಡಿಯಾಗಿ. ಅದರಲ್ಲಿ ಒಂದು ಜಾಣೆ ಬಲು ಜಾಣೆ ಹಾಡಿಗೆ ಅವ್ರು ಬಹಳ ಅದ್ಭುತವಾದ ಅಭಿನಯವನ್ನು ಕೊಟ್ಟಿದ್ದಾರೆ. ಆಮೇಲೆ ಆ ಥರ ಕ್ರುಯಾಲಿಟಿ ಎಲ್ಲ ಒಂದು ಅವರು ಜಯಂತಿ ಹೇಳೋರು, ಚಂದವಳ್ಳಿ ತೋಟದಲ್ಲಿ ರಾಜ್ಕುಮಾರಿಗೆ ನಾನು ಜೋಡಿ, ಅದರಲ್ಲಿ ಮನೆ ಸೇರಿಸುವ ಸೊಸೆ, ಪ್ರೇಮಮಯಿಯಲ್ಲಿ ಮನೆ ಮುರಿಯುವ ಸೊಸೆ. ನಾನು ರಾಜ್ಕುಮಾರ್ ಯಾವಾಗಲೂ ಮಾತಾಡ್ಕೊಳ್ತಾ ಇದ್ವಿ. ಅಂದರೆ ಎರಡು ಕಾಂಟ್ರಡಿಕ್ಟರಿ ಪಾತ್ರಗಳನ್ನು ಮಾಡುವಾಗ ಏನೇನು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು ಅಂತೇಳಿ. ಇನ್ನೊಂದು ದೇವರ ಗೆದ್ದ ಮಾನವ ಅಂತ ಒಂದು ಸಿನಿಮಾ, ಇದರಲ್ಲಿ ರಂಬೆ ಪಾತ್ರವನ್ನು ಮಾಡಿದ್ದಾರೆ. ಆ ರಂಬೆಯ ಪರಿಕಲ್ಪನೆ ಅದು ಅದೇ ಹುಣಸೂರು ಕೃಷ್ಣಮೂರ್ತಿಯವರು ಇಡೀ ಸಿನಿಮಾನ ಒಂಥರ ಪೌರಾಣಿಕ ಪಾತ್ರಗಳ ಸ್ವರೂಪನ ತೆಗೆಯೋ ಪ್ರಯತ್ನ ಪಟ್ಟಂತಹ ಸಿನಿಮಾ, ಬಹಳ ಅದ್ಭುತವಾದಂಥ ಸಿನಿಮಾ. ಅದನ್ನು ಆ ಪಾತ್ರವನ್ನು ಕೂಡ ಬಹಳ ಅದ್ಭುತವಾಗಿ ಜಯಂತಿ ಮಾಡಿದ್ದಾರೆ. ಮನಸ್ಸಿದ್ದರೆ ಮಾರ್ಗ ಸಿನಿಮಾದಲ್ಲಿ ಗಂಡನ ತಳಮಳಗಳಿಗೆ ಜೊತೆಯಾಗುವಂತಹ ಪಾತ್ರ ಅದು. ಅದನ್ನು ತುಂಬ ಚೆನ್ನಾಗಿ ಜಯಂತಿ ಮಾಡಿದ್ದಾರೆ. ಶ್ರೀಕೃಷ್ಣ ದೇವರಾಯದಲ್ಲಿ ಇಬ್ಬರು ಹೆಂಡತಿಯರು ಶ್ರೀಕೃಷ್ಣ ದೇವರಾಯನಿಗೆ, ಇದರಲ್ಲಿ ಮೊದಲನೇ ಹೆಂಡತಿ ಪಾತ್ರವನ್ನು ಜಯಂತಿ ಮಾಡಿದ್ದಾರೆ. ಗಂಡ ಎರಡನೇ ಮದುವೆ ಆಗ್ತಾನೆ ಅಂತ ಗೊತ್ತಾದಾಗ ಆ ತಲ್ಲಣವನ್ನೆಲ್ಲ ಬಚ್ಚಿಟ್ಕೊಂಡು ಗಂಡನ ಎರಡನೇ ಹೆಂಡತಿಯನ್ನು ಸ್ವಾಗತಿಸುವ ರೀತಿ ಇದೆಯಲ್ಲ, ಆ ಥರದೊಂಥರ ಔದಾರ್ಯದ ಪಾತ್ರ ಅದು. ಸಾಮಾನ್ಯಕ್ಕೆ ಚಾರಿತ್ರಿಕ ಸಿನಿಮಾಗಳಲ್ಲಿ ಇಬ್ಬರ ಸವತಿಯ ಮತ್ಸರದ ಕಥೆ ಇದ್ದಿದ್ದಕ್ಕೆ ಬಿ.ಆರ್. ಪಂತ್ಲು ಈ ಶ್ರೀಕೃಷ್ಣ ದೇವರಾಯದಲ್ಲಿ ಒಂಥರ ಹೊಸ ಥರ ಕಥೆಯನ್ನು ಕ್ರಿಯೇಟ್ ಮಾಡಿದರು. ಇದನ್ನು ಜಯಂತಿ ಭಾರತಿ ಇಬ್ಬರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನೊಂದು ಸಮೀವುಲ್ಲಾ ಅವರ ಸಂಶಯ ಫಲ ಅನ್ನುವ ಸಿನಿಮಾ. ಸಂಶಯ ಫಲ ಸಿನಿಮಾದಲ್ಲಿ ಗಂಡ ಕೈತಪ್ಪಿ ಹೋಗಿದ್ದಾನೆ, ಇನ್ಯಾರದ್ದೋ ಹೆಂಡತಿಯ ಇನ್ಯಾವುದೋ ಹೆಣ್ಣಿನ ಸಹವಾಸವನ್ನು ಮಾಡ್ತಾ ಇದ್ದಾನೆ. ಅಂಥ ಸಂದರ್ಭದಲ್ಲಿ ಹೆಣ್ಣಿನ ತಲ್ಲಣಗಳೇ ಅದರಲ್ಲಿ ಬಹಳ ಮುಖ್ಯವಾದಂಥ ಸಿನಿಮಾ. ಸಂಶಯ ಫಲ ನಿಸ್ಸಂಶಯವಾಗಿ ಜಯಂತಿಯವರ the best. ಅದರಲ್ಲೂ ಹರುಷ ಮೇರಿನ ತೇರು ಅಂತ ಒಂದು ಹಾಡಿದೆ, ತುಂಬ ಅದ್ಭುತವಾದ ಅಭಿನಯವನ್ನು ಹಾಡಿಗೆ ಅವರು ಕೊಟ್ಟಿದ್ದಾರೆ. ಹೂ ಬಿಸಿಲು ಇನ್ನೊಂದು ಎಕ್ಸ್ಟ್ರಾ ಮ್ಯಾರಿಟಲ್ ಸಿಂಗ್ ಠಾಕೂರ್ ಅವ್ರ ಸಿನಿಮಾದ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಷನ್ಶಿಪ್ ಬಗ್ಗೆ ಆ ಥರದ್ದು. ಅದು ಈ ಸಿನಿಮಾ ಬಂದಾಗ ಅವೆಲ್ಲ ಭಾಳ ಹೊಸ ಥರದ ಸಬ್ಜೆಕ್ಟ್ಗಳು. ಇದನ್ನು ಅವರು ತುಂಬ ಅದ್ಭುತವಾಗಿ ಈ ಪಾತ್ರವನ್ನು ಅವರು ಮಾಡಿದ್ದಾರೆ. ಒಂದು ಹೆಣ್ಣಿನ ಕತೆ, ಅದು ಬಿ.ಆರ್. ಪಂತ್ಲು ಅವರ ಹೆಚ್ಚು ಕೊನೆಯ ಸಿನಿಮಾಗಳಲ್ಲಿ ಒಂದು. ಇದರಲ್ಲಿ ವೇಶ್ಯೆ ಪಾತ್ರವನ್ನು ಜಯಂತಿ ಮಾಡ್ತಾರೆ. ಅವರ ತಾಯಿ ಲಾಯರ್ ಆಗಿರ್ತಾರೆ. ಸೊ ತಾಯಿಗೆ ಮಗಳನ್ನು ಒಪ್ಕೊಳ್ಳೋಕ್ಕಾಗಲ್ಲ, ಮಗಳು ಆದರೆ ತಾಯಿಯ ಸಂಸಾರಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಬೇಕು. ಈ ಥರದ್ದೊಂದು ಕಥೆಯನ್ನು ಬಹಳ ಅದ್ಭುತವಾಗಿ ಜಯಂತಿ ಮಾಡಿದ್ದಾರೆ. ಈ ಥರದ ಪಾತ್ರಗಳನ್ನು ಜಯಂತಿ ತುಂಬ ಅದ್ಭುತವಾಗಿ ಮಾಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ಸಿನಿಮಾಗಳನ್ನು ಉದಾಹರಣೆಗೆ ಹೇಳ್ಬೋದು. ದೇವರು ಕೊಟ್ಟ ತಂಗಿ ಸಿನಿಮಾದಲ್ಲಿ ಸಂಶಯಕ್ಕೆ ಸಿಕ್ಕು ಚೂರಾಗ್ತಿರುವ ಒಂದು ಸಂಬಂಧದಲ್ಲಿ ಬಹಳ ಚಿಕ್ಕ ಪಾತ್ರ ಜಯಂತಿಯವರದ್ದು, ಆದರೂ ತುಂಬ ಅದ್ಭುತವಾದ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಮೂರುವರೆ ವಜ್ರಗಳಲ್ಲಿ ಒಂಥರದ ಪೌರಾಣಿಕ ಸಿನಿಮಾದಲ್ಲಿ ಒಂದು ಭಕ್ತಿಯ ಪಾತ್ರ, ಅದನ್ನು ತುಂಬ ಬೇರೆ ಥರದಲ್ಲಿ ಜಯಂತಿ ಮಾಡಿದ್ದಾರೆ. ಇನ್ನೊಂದು ಸಿನಿಮಾ ಬಗ್ಗೆ ನಾನು ಮಾತಾಡುವಾಗ ಜಯಂತಿಯವರ ಒಂಥರ ಈ ಕಲಾವಿದರ ಹುಡುಕಾಟ ಇರುತ್ತಲ್ಲ, ಮನಸ್ಸಿದ್ದರೆ ಮಾಂಗಲ್ಯ ಅಂಥೇಳಿ ಬಂಡಾರು ಗಿರಿಬಾಬು ಅವರು ನಿರ್ದೇಶನ ಮಾಡಿದಂಥ ಸಿನಿಮಾ ಅದು. ಈ ಸಿನಿಮಾಕ್ಕೆ ನಾಯಕರಾಗಿ ಯಾರನ್ನೋ ಆಯ್ಕೆ ಮಾಡಿದರು. ಎನ್ನೆಲ್ಲ ಆಗ್ತಾ ಇರುವಾಗ ಒಂದು ನಾಟಕಕ್ಕೆ ಜಯಂತಿಯವರನ್ನು ಮುಖ್ಯ ಅತಿಥಿಗಳನ್ನಾಗಿ ಕರೆದಿರ್ತಾರೆ. ಕಾಲೇಜ್ ಡೇ ಕಾರ್ಯಕ್ರಮ. ಕಾಲೇಜಿನಲ್ಲಿ ಲೆಕ್ಚರರ್ ಒಬ್ಬರು ಒಂದು ಪಾತ್ರವನ್ನು ಮಾಡಿರ್ತಾರೆ. ಆ ಪಾತ್ರ ಜಯಂತಿಯವ್ರಿಗೆ ಬಹಳ ಇಷ್ಟ ಆಗ್ಬಿಡುತ್ತೆ. ಇಷ್ಟ ಆಗ್ಬಿಟ್ಟು ಇವತ್ತು ಆ ನಾಟಕದಲ್ಲಿ ಹೀರೋ ಪಾತ್ರ ಮಾಡಿದಾರಲ್ಲ, ಅವರೇ ನಮ್ಮ ನೆಕ್ಸ್ಟ್ ಸಿನಿಮಾಕ್ಕೆ ಹೀರೋಯಿನ್ ಆಗಲಿ ಹೀರೋ ಆಗಲಿ ಅಂತ ಹೇಳ್ತಾರೆ. ಸರಿ, ಅದರ ಸಹ ನಿರ್ದೇಶಕರು ಶ್ರೀಕೃಪಾ ಅವರು, ಪತ್ರಕರ್ತರು, ಅವರು ಹೋಗಿ ಅವ್ರ ಹತ್ರ ಕೇಳ್ತಾರೆ. ಬಟ್ ಅವರು, ನಾನು ವೃತ್ತಿಯಲ್ಲಿ ಲೆಕ್ಚರರ್, ನಾನು ಪಾಠ ಮಾಡುವವನು, ನನ್ನ ನಾಟಕ ಗಿಟ್ಕ ಮಾಡೋದೆಲ್ಲ ಓಸಿ, ಆದರೆ ಸಿನಿಮಾ ಗಿನ್ಮಾ ನಾನು ಮಾಡಲ್ಲ ನಾನು, ಯಾಕಂದ್ರೆ ನಂಗೆ ಅಷ್ಟೊಂದು ರಜೆಗಳು ಸಿಕ್ಕಲ್ಲ ಮತ್ತು ನಂಗೆ ಅದರಲ್ಲಿ ಆಸಕ್ತಿನೂ ಇಲ್ಲ ಅಂತಾರೆ. ಅದು ಜಯಂತಿ ಬಿಡಲ್ಲ. ಇಲ್ಲ, ಇವ್ರಿಗೆ ನಿಜವಾದ ಸಿನಿಮಾದಲ್ಲಿ ಬೆಳೆದೋ ಟ್ಯಾಲೆಂಟ್ ಇದೆ, ಇವರಿಂದ ನಾವು ಹೇಗಾರು ಮಾಡಿ ಸಿನಿಮಾಕ್ಕೆ ತರಬೇಕು ಅಂತೇಳಿ ತುಂಬ ಒತ್ತಾಯ ಮಾಡಿ, ಆಯಿತು ಇದೊಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಅವ್ರು ಒಪ್ಕೊಳ್ಳೋ ಹಾಗೆ ಮಾಡ್ತಾರೆ. ಈ ಸಿನಿಮಾದಿಂದ ಮುಂದೆ ಹೀಗೆ ಬಂದಂಥ ಕಲಾವಿದ ಮಾನಪ್ಪ ಗೌಡ ಅಂತ ಅವ್ರ ಹೆಸರು. ಮಾನು ಕನ್ನಡದ ಬಹಳ ಅತ್ಯುತ್ತಮ ಕಲಾವಿದರಾಗಿ ಮುಂದೆ ಬೆಳೆದಿದ್ದು ನಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಕಾರಣಕರ್ತರಾದವರು ಜಯಂತಿ. ಈಗ ಅವ್ರಿಗೆ ಯಾರೋ ಒಬ್ರು ಕಲಾವಿದರು ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತಂದರೆ ಇದು ಒಂಥರ ಶೇರಿಂಗ್ the screen space ಅಂತ ಹೇಳ್ತಾರಲ್ಲ, ನಮ್ಮಲ್ಲಿ ಸ್ಕ್ರಿಪ್ಟ್ ಬೇಕು ಅಂತ ಕೇಳ್ತಾ ಇದ್ದೆ ಕೆಲವೇ ಕೆಲವು ಕಲಾವಿದರಲ್ಲಿ ಜಯಂತಿ. ಜಯಂತಿ ಅವತ್ತು ಸ್ಕ್ರಿಪ್ಟ್ ಓದದೇ ಪಾತ್ರ ಮಾಡ್ತಿರ್ಲಿಲ್ಲ ಅವರು. ಅದನ್ನು ನಾನೇ ತುಂಬ ಸಲ ನೋಡಿದ್ದೀನಿ. ಅವರು ಸ್ಕ್ರಿಪ್ಟ್ ಓದುವಾಗ ತಮ್ಮ ಪಾತ್ರ ಎಷ್ಟಿದೆ ಅಂತ ಮಾತ್ರ ನೋಡ್ತಿರ್ಲಿಲ್ಲ, ತಮ್ಮ ಜೊತೆಯಲ್ಲಿರುವ ಪಾತ್ರ ಎಷ್ಟಿದೆ, ಅದಕ್ಕೆ ನಾನು ಎಷ್ಟು ಸ್ಪೇಸ್ ಕೊಡಬೇಕು, ಈ ಥರದ್ದನ್ನು ತುಂಬ ಚೆನ್ನಾಗಿ ಮಾಡೋರು. ಅವರೇ ಹೇಳ್ದೆ ಶ್ರೀಮಂತನ ಮಗಳು ಅಂತ ಒಂದು ಸಿನಿಮಾ, ಎ.ವಿ. ಶೇಷಗಿರಿರಾಯರದ್ದು. ಆ ಸಿನಿಮಾ ಸ್ಕ್ರಿಪ್ಟನ್ನು ಓದಿ ಸುಮಾರು 8-10 ದೃಶ್ಯಗಳನ್ನು ಜಯಂತಿ ಬದಲಾಯಿಸಿದ್ರು. ಇಲ್ಲ, ಇಲ್ಲಿ Vishnuvardhan ಗೆ ಇಲ್ಲಿ ಅವಕಾಶ ಕೊಡಬೇಕು, ನೀವು ಇಲ್ಲಿ ಬದಲಾವಣೆ ಮಾಡಬೇಕು ಅಂಥೇಳಿ ತುಂಬ ಹಿರಿಯ ನಿರ್ದೇಶಕರು ಎ.ವಿ. ಶೇಷಗಿರಿಯವರು, ಅವ್ರ ಜೊತೆಗೆ ಕೂಡ ಈ ಥರದ್ದೊಂದು ಚರ್ಚೆ ಮಾಡುವಷ್ಟು ಶಕ್ತಿ ಜಯಂತಿಯವ್ರಿಗಿತ್ತು. ಇನ್ನೊಂದು ಅವ್ರು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇದ್ದಿದ್ದು ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾತ್ಮೆ ಅಂತ. ಇದನ್ನು ಈ ಚಿತ್ರವನ್ನು ನಿರ್ದೇಶನ ಮಾಡಿದವರು ಹುಣಸೂರು ಕೃಷ್ಣಮೂರ್ತಿಗಳು. ಅವ್ರ ಹತ್ರ ಕೂಡ ಈ ಪಾತ್ರದ ಬಗ್ಗೆ ಅವರು ಸಾಕಷ್ಟು ಚರ್ಚೆಯನ್ನು ಮಾಡಿ ಬದಲಾವಣೆಗಳನ್ನು ಮಾಡಿಕೊಂಡಂಥವ್ರು. ಬಹುಶಃ ಈ ಮಾಲಿಕೆಯಲ್ಲಿ ನಾವು ಹೇಳಲೇಬೇಕಾದ ಸಿನಿಮಾ ಬಹದ್ದೂರ್ ಗಂಡು. ಇದು Rajkumar ಮತ್ತು ಜಯಂತಿ ಒಟ್ಟಾಗಿ ಅಭಿನಯಿಸಿದ ಕೊನೆಯ ಸಿನಿಮಾ. ಬಹದ್ದೂರ್ ಗಂಡು ಒಂದು ರೀತಿಯಲ್ಲಿ ನಿಮಗೆ ಅದು ಸ್ವತಂತ್ರ ಪೂರ್ವದ ಸಿನಿಮಾನೂ ಅಲ್ಲ, ಅತ್ಲಾಗೆ ಆಧುನಿಕ ಸಿನಿಮಾನೂ ಅಲ್ಲ, ಅದರಲ್ಲಿ ಟ್ರೈನ್ ಬರುತ್ತೆ, ಈ ಥರದ್ದೆಲ್ಲ ಒಂದು ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಸಿನಿಮಾ ಇದು. ಒಂದು ಮಹಾರಾಜರ ಕತೆ ಬರುತ್ತೆ, ಇಲ್ಲಿ ಯುವರಾಣಿಯ ಸೊಕ್ಕನ್ನು ಒಳಡಗಿಸ್ತಾಳೆ, ಈ ಥರದ ಓರಿಯೆಂಟೇಷನ್ ಇರ್ತಕ್ಕಂಥ ಸಿನಿಮಾ ಅದು. ಈ ಪಾತ್ರವನ್ನು ಇದರಲ್ಲೂ ಸ್ವಿಮ್ಮಿಂಗ್ ಸೂಟ್ ಇದೆ, ಈ ಥರದ್ದು ಬೇರೆ ಬೇರೆ ಶೇಡ್ಗಳ ಪಾತ್ರ. ಇದನ್ನು ಜಯಂತಿ ಬಹಳ ಅದ್ಭುತವಾಗಿ ಮಾಡಿದ್ರು. ಅದರಲ್ಲೂ ಮಾನವನಾಗುವೆಯ ಹಾಡಿರ್ಬೋದು.
ಒಂಥರ ಜಯಂತಿಯವರ ಶಕ್ತಿಯನ್ನು ಹೇಳ್ತಕ್ಕಂಥ ಸಿನಿಮಾದಲ್ಲಿ ಬಹದ್ದೂರ್ ಗಂಡು ಕೂಡ ಸೇರಿಕೊಳ್ಳುತ್ತೆ. ಸೊ ಇದಾದ ಮೇಲೆ ಬಹುಶಃ ಜಯಂತಿ ಎಲ್ಲ ಕಲಾವಿದರೇ ಹಾಗವಾಗಿ ತಾಯಿಯ ಪಾತ್ರಕ್ಕೆ ಬರ್ತಾರೆ. ಬಟ್ ಅದರ ತಾಯಿಯ ಪಾತ್ರಕ್ಕೆ ಕೂಡ ಬೇರೆ ಥರದ ಸ್ವರೂಪವನ್ನು ಅವ್ರು ಕೊಡ್ತಾರೆ. ಅದೇನು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.